Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮುಕ್ಕೋಟಿ ಏಕಾದಶಿನ ಯಾವ ರೀತಿ ಆಚರಿಸಬೇಕು, ಮುಕ್ಕೋಟಿ ಏಕಾದಶಿ ಅಂದರೆ ಏನು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ದ್ವಾದಶಿ ದಿನ ನಾವು ಏನನ್ನ ಸೇವನೆ, ಆಹಾರನ ಸೇವನೆ ಮಾಡ್ಬೋದು ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮೊದಲಿಗೆ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ ಅಂದರೆ ಎರಡೂ ಒಂದೇನೆ ಫ್ರೆಂಡ್ಸ್. ಮುಕ್ಕೋಟಿ ಏಕಾದಶಿ ಅಂತ ಹೇಳಿದ್ರೆ ಮುಕ್ಕೋಟಿ ದೇವಾನ್ ದೇವತೆಗಳು ಕೂಡ ಶ್ರೀ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ದರ್ಶನಕ್ಕೆ ಉತ್ತರ ದ್ವಾರದ ಮೂಲಕ ವೈಕುಂಠಕ್ಕೆ ಪ್ರವೇಶವನ್ನು ಮಾಡ್ತಾರಂತೆ, ಆ ದರ್ಶನವನ್ನು ಪಡೆಯೋದಿಕ್ಕೆ. ಅದಕ್ಕೋಸ್ಕರ ಮುಕ್ಕೋಟಿ ದೇವತೆಗಳು ಕೂಡ ವಿಷ್ಣುವಿನ ದರ್ಶನ ಪಡೆಯೋದಿಕ್ಕೆ ಬರೋ ಬರೋದ್ರಿಂದ ಆ ದಿನವನ್ನ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಅಂದ್ರೆ ಇದೇ ತಿಂಗಳು ಜನವರಿ ಹತ್ತನೇ ತಾರೀಕು ಶುಕ್ರವಾರ ಬಂದಿದೆ ವೈಕುಂಠ ಏಕಾದಶಿ, ಅಂದ್ರೆ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಆ ಏಕಾದಶಿನ ಉಪವಾಸದಿಂದ ಯಾರು ನೇಮ ನಿಷ್ಠೆಯಿಂದ ಪೂಜೆನ ಸಲ್ಲಿಸ್ತಾರೋ ಸಂಕಲ್ಪನ ಮಾಡಿಕೊಂಡು ಖಂಡಿತ ಆ ಸಂಕಲ್ಪ ನೆರವೇರುತ್ತೆ ಫ್ರೆಂಡ್ಸ್. ಆಲ್ರೆಡಿ ಆ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ಮತ್ತೆ ಉಪ ಉಪವಾಸ ಇದ್ದು ನಾವು ಅವತ್ತು ಏನನ್ನು ಸ್ವೀಕಾರ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ. ಫ್ರೂಟ್ಸು, ಹಾಲನ್ನು ತಗೋಬೋದು, ಮತ್ತು ಸ್ವೀಟ್ ಅವಲಕ್ಕಿನ ನಾವು ತಿನ್ಬೋದು. ಬಟ್ ಅನ್ನ ಅಂದರೆ ರೈಸ್ ಐಟಮನ್ನು ಯಾವ ಯಾವುದೇ ಕಾರಣಕ್ಕೂ ಉಪವಾಸ ಇರೋರು ತಿನ್ನಬಾರ್ದು, ಅವತ್ತು ವೈಕುಂಠ ಏಕಾದಶಿ ದಿನ ತಿನ್ನಬಾರ್ದು. ಓಕೆ ಫ್ರೆಂಡ್ಸ್, ಹಾಗಾಗಿ ಮುಕ್ಕೋಟಿ ಏಕಾದಶಿ ಕೂಡ ವೈಕುಂಠ ಏಕಾದಶಿ ಎರಡೂ ಒಂದೇನೆ. ಬಟ್ ಕರೆಯೋದು ಮಾತ್ರ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಓಕೆ ಫ್ರೆಂಡ್ಸ್, ಈ ಮುಕ್ಕೋಟಿ ಏಕಾದಶಿ ದಿನ ನಾಲ್ಕು ವಸ್ತುಗಳನ್ನು ತಂದು ನಾವು ಮನೇಲಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ರೆ ಖಂಡಿತ ಶ್ರೀಮಂತರಾಗ್ತಾರೆ ಅಂತ ಹೇಳ್ತಾರೆ. ಯಾವುದೇ ದಾರಿದ್ರ್ಯ ಇದ್ರೂ ಅದೆಲ್ಲ ತೊಲಗಿ ದಾರಿದ್ರ್ಯ, ಬಡತನ ಎಲ್ಲ ಹೋಗಿ ಶ್ರೀಮಂತರಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆ ನಾಲ್ಕು ವಸ್ತುಗಳು ಯಾವುದು ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಕಲ್ಲುಪ್ಪು. ನೋಡಿ, ಇದು ಕಲ್ಲುಪ್ಪು ಅಂದ್ರೆ ರಾ ಸಾಲ್ಟ್ ಅಂತೀವಲ್ಲ ಅದು. ಆ ದಿನ ವೈಕುಂಠ ಏಕಾದಶಿ ದಿನ ನಾವು ಕಲ್ಲುಪ್ಪನ್ನ ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆನ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಯಾಕಂದ್ರೆ ಲಕ್ಷ್ಮಿ ಕೂಡ ಜನಿಸಿದ್ದು ಸಾಗರದಲ್ಲಿ, ಅಂದ್ರೆ ಸಮುದ್ರ ಮಥನ ಮಾಡ್ಬೇಕಾದ್ರೆ ಲಕ್ಷ್ಮಿ ಹುಟ್ಟು ಬಂದಿದ್ದು, ಅನಂತರ ಉಪ್ಪು ಕೂಡ ಸಮುದ್ರದಿಂದಾನೇ ಬರೋದು ಅಂತ ಹೇಳಿ ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಕಲ್ಲುಪ್ಪು ಅಂತ ಹೇಳ್ತಾರೆ. ಮತ್ತೆ ಪಚ್ಕರ್ಪೂರ, ಪಚ್ಕರ್ಪೂರ ಕೂಡ ಮಹಾವಿಷ್ಣುಗೆ ತುಂಬಾ ಇಷ್ಟವಾದದ್ದಂತೆ. ಹಾಗಾಗಿ ಈ ಪಚ್ಕರ್ಪೂರನ ತಗೊಂಡ್ ಬಂದು ದೇವ್ರ ಮನೇಲಿ ಇಡಿ. ಉಪ್ಪು, ಕಲ್ಲುಪ್ಪು, ಪಚ್ಕರ್ಪೂರ ಮತ್ತೆ ಧನಿಯಾ ಗೊತ್ತಿರುತ್ತಲ್ಲ ನಿಮಗೆ, ಕೋರಿಯಂಡರ್ ಧನಿಯಾ ಕೂಡ ಲಕ್ಷ್ಮಿಗೆ ಇಷ್ಟವಾದ ವಸ್ತು ಅಂತ ಹೇಳಿ ಒಂದು ಬೌಲಲ್ಲಿ, ಗಾಜಿನ ಬೌಲಲ್ಲಿ ತಂದು ದೇವ್ರ ಮನೇಲಿ ಇಡಿ ವೈಕುಂಠ ಏಕಾದಶಿ ದಿನ ಧನಿಯಾ. ಮತ್ತೆ ಈ ಪಚ್ಕರ್ಪೂರನ ಒಂದು ಗಾಜಿನ ಲೋಟದಲ್ಲಿ ನೀರನ್ನ ತುಂಬಿ ಅದಕ್ಕೆ ಒಂದು ಸ್ವಲ್ಪ ಕರ್ಪೂರನ ಹಾಕಿ ದೇವ್ರ ಮುಂದೆ ಇಡಿ, ಓಕೆನಾ? ಮತ್ತೆ ಇನ್ನೂ ಒಂದು ವಸ್ತು ಅಂದರೆ ಹಳದಿ ಕವಡೆ. ಆ ಹಳದಿ ಕವಡೆ ಕೂಡ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾದದ್ದಂತೆ. ಹಾಗಾಗಿ ನೀವು ಗ್ರಂಥಿಗೆ ಅಂಗಡಿಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಆದರೆ ಸಾಧ್ಯವಾದರೆ ಎಷ್ಟಾಗುತ್ತೋ ಅಷ್ಟು ಪರ್ಚೇಸ್ ಮಾಡಿ. ಇಲ್ಲ ಕಮ್ಮಿ ತಗೋತೀವಿ ಅನ್ನೋದಾದರೆ ಒಂದು ಐದಾದರೂ ಇಡಲೇಬೇಕು. ಖಂಡಿತ ಒಂದು ಐದಾದರೂ ಕವಡೆನ ಇಡಬೇಕು. ಈ ಹೇಳಿದ್ನಲ್ಲ, ಕಲ್ಲುಪ್ಪು, ಪಚ್ಕರ್ಪೂರ, ಮತ್ತು ಧನಿಯಾ ಮತ್ತು ಹಳದಿ ಕವಡೆ, ಈ ನಾಲ್ಕು ವಸ್ತುಗಳನ್ನು ತಂದು ನೀವು ವೈಕುಂಠ ಏಕಾದಶಿ ದಿನ ದೇವ್ರ ಮನೇಲಿ ಇಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ. ಯಾವುದೇ ರೀತಿ ದಾರಿದ್ರ್ಯ ಇದ್ರೂ ಮನೇಲಿ ಎಲ್ಲ ದಾರಿದ್ರ್ಯನು ತೊಲಗಿ ಶ್ರೀಮಂತಿಕೆ ಅನ್ನೋದು ಬಂದು ಬಂದು ಸೇರುತ್ತೆ ನಿಮ್ಮ ಹತ್ರಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ತಪ್ಪದೇ ಈ ನಾಲ್ಕು ವಸ್ತುಗಳನ್ನು ತಂದಿಡಿ ಫ್ರೆಂಡ್ಸ್. ಏನು ಅಷ್ಟು ಕಾಸ್ಟ್ಲಿ ಅನ್ಸೋದಿಲ್ಲ, ಎಲ್ಲ ಕಡಿಮೆ ರೇಟಲ್ಲಿ ಅಂಗಡಿಲಿ ತಗೊಂಡು ಬರ್ಬೋದು. ಮತ್ತು ಆ ದಿನ ಅಂದರೆ ಮುಕ್ಕೋಟಿ ಏಕಾದಶಿ ದಿನ ನೀವು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋಕ್ಕಾಗಿಲ್ಲ ಅಂದರೆ ಕೃಷ್ಣನ ದರ್ಶನ ಕೂಡ ಮಾಡ್ಬೋದು. ಕೃಷ್ಣ ಟೆಂಪಲ್ಗೆ ಅಥವಾ ರಾಮನ ಟೆಂಪಲ್ಗೆ, ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗಿ ನೀವು ದರ್ಶನನ ಪಡಿಬೋದು. ಯಾಕಂದರೆ ಈ ಕೃಷ್ಣ, ರಾಮ ಮತ್ತು ನರಸಿಂಹ ಎಲ್ಲ ವಿಷ್ಣುವಿನ ಅವತಾರ ಅಂತಾನೆ ಹೇಳ್ತಾರೆ. ಹಾಗಾಗಿ ನಾವು ಯಾವ ದೇವಸ್ಥಾನ ಇದೆಯೋ ನಮ್ಮ ಮನೆ ಹತ್ರದಲ್ಲಿ ಆ ದೇವರ ದರ್ಶನವನ್ನು ಪಡೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ನಮ್ಗೆ ಹತ್ರ ಇದೆ, ಶ್ರೀನಿವಾಸ ಟೆಂಪಲ್ ಹತ್ರ ಇದೆ ಅನ್ನೋರು ಖಂಡಿತ ಆ ದಿನ ವೈಕುಂಠ ಏಕಾದಶಿ ದಿನ ಉಪವಾಸ ಇದ್ದು ಪೂಜೆನ ಮಾಡಿಕೊಂಡು ನೀವು ಉತ್ತರ ದ್ವಾರದ ಮೂಲಕ ವೈಕುಂಠ ವೈಕುಂಠ ಏಕಾದಶಿ ದಿನ ಉತ್ತರ ದ್ವಾರದ ಮೂಲಕ ಹೋಗಿ ನೀವು ವಿಷ್ಣುವಿನ ದರ್ಶನ ಪಡೆದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಆ ವಿಷ್ಣುವಿನ ದ್ವಾರನ ಅಲಂಕಾರ ಮಾಡಿರ್ತಾರೆ, ಉತ್ತರ ಮುಖವ ಉತ್ತರಾಭಿಮುಖವಾಗಿಯೇ ಅಲಂಕಾರನ ಮಾಡಿರ್ತಾರೆ. ತಪ್ಪದೇ ನೀವು ವೈಕುಂಠ ಏಕಾದಶಿ ದಿನ ಈ ದೇವರ ಅಂದರೆ ಮಹಾವಿಷ್ಣು ಲಕ್ಷ್ಮೀ ದರ್ಶನ ಪಡೀರಿ. ನಂತರ ದ್ವಾದಶಿ ಆಚರಣೆನ ಮಾಡೋರು ಅಂದರೆ ಶನಿವಾರ ಬಂದಿದೆ ಹನ್ನೊಂದನೇ ತಾರೀಕು. ಆ ದಿನ ನೀವು ಮನೆಯಲ್ಲಿ ಹಬ್ಬದ ಅಡುಗೆನ ಮಾಡಿ ರೈಸ್ ಐಟಮನ್ನು ಸೇವನೆ ಮಾಡ್ಬೋದು. ಯಾಕಂದರೆ ಏಕಾದಶಿ ದಿನ ಅನ್ನ ತಿನ್ನೋ ಹಾಗಿಲ್ಲ. ಹಾಗಾಗಿ ನೀವು ದ್ವಾದಶಿ ದಿನ ಪಾರಣಿ ಅಂತ ಆಚರಣೆ ಮಾಡ್ತಾರೆ. ಅದು ಕೂಡ ಮಾರ್ನಿಂಗ್ ಸ್ನಾನ ಮಾಡಿ ದೇವ್ರ ಮನೆಗೆ ಪೂಜೆ ಮಾಡಿಬಿಟ್ಟು ಈ ಥರ ಆಹಾರವನ್ನು ಅಂದರೆ ಎಲ್ಲ ಅನ್ನ, ಸಾಂಬಾರು, ಒಬ್ಬಟ್ಟು, ಪಾಯಸ, ಹೆಸರುಬೇಳೆ ಎಲ್ಲ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ಪಾರಣಿ ಅಂತ ಆಚರಣೆ ಮಾಡ್ತಾರೆ. ಎರಡನೇ ದಿನ ದ್ವಾದಶಿ ದಿನ ಊಟನ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಬ್ಬಾ.